ಏನಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಯಾರ್ಯಾರು Mandya Janara Santhe ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ನೋಡ್ತಾ ಇದ್ದೀರಾ, Please SUBSCRIBE ಮಾಡ್ಕೊಡಪ್ಪ. ನಿಮ್ಮನೆ ಯೂಟ್ಯೂಬ್ ರಾಮಕ್ಕಂಗೆ ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಲೇ ಮಂಜ, ಈ ಬೋರ್ಡಲ್ಲಿ ಅವ್ನಿಗೆ ಹೇಳು ಅಳ್ಬೇಡ ಅಂತ.
ಲೋ ಸಿದ್ದ, ಯಾಕ್ಲ ಅಳ್ತಾ ಇದ್ಯಾ? ಸುಮ್ನೆ ಇರ್ಲಾ?
ಮತ್ತೆ ಮತ್ತೆ ಯೂಟ್ಯೂಬ್ ರಾಮಕ್ಕನ ನಾನು ಮದ್ವೆ ಕಾಯ್ತಾ ಇಲ್ವಲ್ಲ, ಅದಕ್ಕೆ ನನಗೆ ಮನ್ಸಲ್ಲಿ ಬಹು ದುಃಖ ಆಯ್ತೈತೆ.
ಲೇ ಬೋರ್ಡಲ್ಲೇ ಸಿದ್ದ, ಈ ಜನ್ಮದಲ್ಲಿ ಆಗ್ಲಿಲ್ಲ ಅಂದ್ರೆ ಏನೋ, ಇನ್ನು ಏಳು ಏಳು ಜನ್ಮ ಐತೆ ಕಣೋ. ಇನ್ನು ಆರ್ ಜನ್ಮ ಬಾಕಿ ಇಟ್ಕೊಂಡಿದ್ಯಾ. ಆರ್ ಜನ್ಮಕ್ಕೂ ಮದ್ವೆ ಆಗಿ ಅಂತ ಸುಮ್ನೆ ಇರು.
ಹಂಗೇನಿಲ್ಲ ಮಂಜ, ಹಂಗಾದ್ರೆ ಸರಿ. ಇನ್ನು ಆರು ಜನ್ಮ ಐತೆ. ಈ ಒಂದ್ ಜನ್ಮಕ್ಕೆ ಯಪ್ಪ ಹಾಕೊಳ್ಳಿ. ಇನ್ನು ಆರು ಜನ್ಮದಲ್ಲಿ ನಾನೇ ಯೂಟ್ಯೂಬ್ ರಾಮಕ್ಕನ ಮದ್ವೆ ಆಗೋದು.
ಅಣ್ಣ, ನೋಡಿದ್ರ ಇವನ್ ಎಷ್ಟು ಬುದ್ಧಿವಂತ ಅಂತ. ಊರ್ಗೆ ಇವನೊಬ್ನೇ ಅತಿ ಬುದ್ಧಿವಂತ.
ಹೂ ಕಣ್ಲ ಮಂಜ, ಈ ಕಡೆ ತಿಕ್ಲನೂ ಅಲ್ಲ ಪುಕ್ಲನೂ ಅಲ್ಲ, ಹಂಗವನೇ ಕಣ ಇವನು. ಏನಪ್ಪ ಹೋಗ್ಲಿ, ನಿನ್ ಕಷ್ಟ ಸುಖ ಎಲ್ಲ ವಿಚಾರಿಸಿ ಸಾಕು. ಆ, ನಮ್ಮ ಎಮ್ಮೆಗೆ ಒಂದೇ ಒಂದು ಹೊರೆ ಹುಲ್ಲಾಕಪ್ಪ, ಹೊಟ್ಟೆಸ್ಕೊಂಡೈತೆ.
ಅಣ್ಣ, ನನ್ನ ತಲೆ ಮೇಲೆ ಇರೋ ಡಿಸೈನು ಕೆಟ್ಟೈತದೆ, ಒಂದುವರೆ ಹುಲ್ ತೆಗ್ದು ಎಮ್ಮೆಗೆ ಹಾಕತ್ತೆ.
ಏನಪ್ಪ, ಒಂದ್ ಹೊರೆ ಹುಲ್ಲಾಕು, ಆಮೇಲೆ ಬ್ಯಾರೆ ಡಿಸೈನ್ ಆಗೋಯ್ತದೆ, ಇದಕ್ಕಿಂತ ಸೂಪರ್ ಆಗಿರೋ ಡಿಸೈನು.
ಓ ಹಂಗ ಅಣ್ಣ, ಸರಿ, ಒಂದುವರೆ ಎಮ್ಮೆ ತಿನ್ಸ್ಬಿಡ್ತೀನಿ. ಆದ್ರೆ ನನ್ನ ಊರೊಳಗೆ ಕರ್ಕೊಂಡು ಬಿಡ್ಬೇಕು ನೀವು.
ಲೇ ಬೋರ್ಡ್ತಲೆ ಸಿದ್ದ, ಇದೇನು ಬಿ ಟಿ ಎಸ್ ಬಸ್ಸು ಅನ್ಕೊಂಡಿದ್ಯಾ? ಇರೋ ಬರೋರ್ನೆಲ್ಲ ಹತ್ತಿಸ್ಕೊಂಡು ಹೋಗಕ್ಕೆ? ಎಮ್ಮೆ ಕಣ, ಇಬ್ರು ಕುತ್ಕೊಳ್ಳೋದೇ ಕಷ್ಟ, ನೀನೆಲ್ಲೋ ತಲೆ ಮೇಲೆ ಕುತ್ಕೋತೀಯೇನೋ ಈ ಅಣ್ಣನ್ ತಲೆ ಮೇಲೆ?
ಲೇ ಕಳ್ ಮಂಜ, ನನ್ ತಲೆ ಮೇಲೆ ಹಾಕೋ ಕುಂಡ್ರಸ್ತೀಯಾ? ನಿನ್ ತಲೆ ಮೇಲೆ ಕುಂಡ್ರಸ್ಕೊಳ ಈ ಬೋರ್ಡ್ದಲೇನಾ?
ಇಲ್ಲ ಅಣ್ಣ, ನಾನು ಎಮ್ಮೆ ಹುಲ್ಲಾಕ್ಬೇಕು ಅಂದ್ರೆ ನನ್ನ ಕುಂಡ್ಸ್ಕೊಂಡು ಊರೊಳಗೆ ಕರ್ಕೊಂಡು ಬಿಟ್ಟನೆ ನಾನು ಎಮ್ಮೆ ಹುಲ್ಲಾಕೋದು. ನಿನ್ ತಲೆ ಮೇಲೆ, ಅವ್ನ ತಲೆ ಮೇಲೆ, ಯಾರ ತಲೆ ಮೇಲೆ ಕುಂಡ್ಸ್ಕೊಂಡು ನಡೀರಿ.
ಅಯ್ಯೋ ಏನೋ ಲೇ, ಇಂಥ ತಿಕ್ಲು ಪಾಟಿ ಸಿಕ್ಕಿದ್ರು ನಿಮ್ಮೂರಲ್ಲಿ. ಆ, ಸರಿ ಬಾ, ಒಂದ್ ಹೊರೆ ಹುಲ್ಲು ಎಮ್ಮೆಗೆ ತಿನ್ನಿಸ್ಬಿಟ್ಟು ಬಂದ್ ಕುತ್ಕೋ ಬಾ.
ತಗೋ ಎಮ್ಮೆ ಹುಲ್ನ ತಿನ್ಕ, ನಾನು ಬಾರ ಬರ್ಬೇಕಲ್ಲ, ಬೇಗ ಬೇಗ ತಿನ್ಕೋ, ಊರತ್ರ ಹೋಗಿ ಇಳ್ಕತೀನಿ ನಾನು.
ಲೇ ಬೋರ್ಡ್ಸಿದ್ದ ನೋಡೋ, ಎಷ್ಟು ಚೆನ್ನಾಗಿ ಡಿಸೈನ್ ಐತೆ ನಿನ್ ತಲೆ ಮೇಲೆ. ಒಂದ್ ಹೊರೆ ನನ್ನ ಎಮ್ಮೆಗೆ ಹುಲ್ ತಿನ್ಸಿದ ತಕ್ಷಣ ಡಿಸೈನ್ ಸೂಪರ್ ಆಗಿ ಆಗೋಯ್ತು ಕಣ ನಿಂದು.
ಹೌದೇನ ಮಜಾ, ಸೂಪರ್ ಕಾಣ್ತೈತೆ ನನ್ನ ಡಿಸೈನು.
ಹ್ಞೂ ಕಣಣ್ಣ, ಮೂರ್ ಕಾಣ್ತವೆ, ಮೂರು ಚೆನ್ನಾಗವೆ.
ಲೋ ಬೋರ್ದಲೆ, ಎಷ್ಟ್ ಜನ ಇದ್ದೀರಾ ನಿಮ್ ಮನೇಲಿ?
ಅಣ್ಣ, ನಮ್ಮ ಮನೇಲಿ ಮೂರ್ ಜನ ಇದ್ವಿ, ನಾನು, ನಮ್ಮಮ್ಮ, ನಮ್ಮಪ್ಪ, ಇಷ್ಟೇ ಜನ ಅಣ್ಣ ಇರೋದು ನಮ್ಮ ಮನೇಲಿ.
ಲೋ ಸಿದ್ದಣ್ಣ, ಮೂರ್ ಜನನು ತಲೆ ಮೇಲೆ ಕುಂಡ್ರಸ್ಕೊಂಬಿಟ್ಟಿದ್ಯಲ್ಲ ಬೋರ್ದಲೆ ಮೇಲೆ, ಸೂಪರ್ ಆಗೈತೆ, ಬೇಗ ಬೇಗ ತಿನ್ಸು ಹೋಗೋಣ.
ಲೋ ಮಜಾ, ಜಾಗ ಸಲ್ತಾ ಇಲ್ಲ, ಒಂಚೂರು ಮುಂದಕ್ಕೆ ಜರಿಕೊಳ್ಳಲ್ಲ.
ಲೇ ಬೋರ್ಡ್ತಲೆ ಸಿದ್ದ, ಕುತ್ಕೊಂಡ್ ಬರಂಗಿದ್ರೆ ಬಾ ಇರೋ ಜಾಗದಲ್ಲಿ. ಇದೇನು ನೀನು ತಿರುಪತಿಗೋ ಧರ್ಮಸ್ಥಳಕ್ಕೋ ಬುಕಿಂಗ್ ಮಾಡ್ಕೊಂಡು ಹೋಗ್ತೀಯಲ್ಲ ಬಸ್ಸು, ಆ ತರ ಬುಕಿಂಗ್ ಬಸ್ ಅಲ್ಲ ಇದು. ಇರೋ ಜಾಗದಲ್ಲೇ ಕುತ್ಕೊಂಡ್ ಬರ್ಬೇಕು. ಎಮ್ಮೆ ಎಮ್ಮೆ ಕಣಲೇ ಬೋರ್ಡ್ತಲೆ ನನ್ನ ಎಮ್ಮೆ.
ಅಣ್ಣ ಹೋಗೋಣ ಇವಾಗ ಊರ್ ಕಡೆಗೆ.
ಏ ಬೇಡ ಕಣ ಸಿದ್ದ, ಇಲ್ಲೇ ಹಾಸ್ಕೊಂಡು ಮನ್ಕೊಂಡ್ಬಿಡೋಣ.
ಇಲ್ಲ ಇಲ್ಲಪ್ಪ, ನಾನ್ ಮನ್ಕೊಳ್ಳಲ್ಲ, ನನ್ನ ತಲೆ ಮೇಲೆ ಡಿಸೈನ್ ಸೂಪರ್ ಆಗದೆ, ಅದೆಲ್ಲ ಕೆಟ್ಟೈತದೆ, ನಾನ್ ಮನ್ಕೊಳ್ಳಲ್ಲ.
ಅಣ್ಣ, ನೋಡಿದ್ರೆ ಇವನ್ ಬುದ್ಧಿವಂತಿಕೆನಾ?
ಹ್ಞೂ ಕಣಪ್ಪ, ನೋಡ್ದೆ ನೋಡ್ದೆ, ಇಲ್ಲೇ ಇದ್ರೆ ಇವನ್ ಬುದ್ಧಿ ನನಗೂ ಬಂದ್ಬಿಡ್ತದೆ. ಫಸ್ಟ್ ಊರೊಳಗೆ ಹೋಗೋಣ ನಡೀರಿ.
ಏನ ಮಂಜ, ಸ್ಕೂಲಿಗೆ ಬರ್ತೀರಾ? ಎಮ್ಮೆ ಮೇಲೆ ಆಟಾಡಕ್ ಹೋಗಿದ್ಯಾ? ಲೇ ಪಿಂಕಿ, ಸ್ಕೂಲಿಗೆ ಬರ್ದ್ರೆ ಎಲ್ಲೂ ಹೋಗಲ್ಲ, ಸ್ಕೂಲಿಗೆ ಬರ್ತೀನಿ. ನಾನು ಯೂಟ್ಯೂಬ್ ರಾಮಕ್ಕನ ಮನೆ ತಗೋಯ್ತಾ ಇದೀನಿ.
ಯಾಕೋ ಯೂಟ್ಯೂಬ್ ರಾಮಕ್ಕನ ಮನೆ ತಗೋತಾ ಇರೋದು? ನೋಡೆ, ಇವರು ಮದುವೆ ಆಗೋ ಗಂಡು, ಇವನವನಲ್ಲ ಬೋರ್ಡ್ದಲ್ಲವನು, ಇವನು ನನ್ನ ಫ್ರೆಂಡು. ಎಲ್ಲಾರು ಸೇರಿ ಯೂಟ್ಯೂಬ್ ರಾಮಕ್ಕನ ಮನೆ ತಗೋತಾ ಇದೀವಿ.
ಲೇ ಮಂಜ, ನಾನ್ ಬರಲ್ಲ, ನಂಗೆ ಹೊಟ್ಟೆ ಎಲ್ಲ ಉರಿತದೆ. ಯೂಟ್ಯೂಬ್ ರಾಮಕ್ಕನ ನಾನ್ ಮದ್ವೆ ಆಗ್ಬೇಕು ಅಂತ ಇದ್ದಿದ್ದು, ನಂಗೆ ಹೊಟ್ಟೆ ಉರಿತದೆ, ನಾನ್ ಬರಲ್ಲ.
ಲೇ ಬೋರ್ಡ್ದಲ್ಲೇ ಸಿದ್ದ, ಒಂಚೂರು ಹುಲ್ನ ಬಾಯಲ್ಲಿ ಮೇಯ್ಕೊಂಡು ನಡಿ, ಹೊಟ್ಟೆ ತಣ್ಣಗಾಯ್ತದೆ. ಲೇ ಮಂಜ, ಇವ್ರ ಯೂಟ್ಯೂಬ್ ರಾಮಕ್ಕನ ಮದುವೆ ಆಯ್ತಿರೋ ಗಂಡು? ಲೇ ಪಿಂಕಿ, ಇನ್ನೇನು ನಾನು ಅನ್ಕೊಂಡ ಇವ್ರೇ ಕಣೆ, ಇವ್ರೇ ಯೂಟ್ಯೂಬ್ ರಾಮಕ್ಕನ ಮದ್ವೆ ಆಯ್ತಿರೋ ಗಂಡು. ಲೇ ಮಂಜ, ಏನೋ ಇಷ್ಟೊಂದ್ ಚೆನ್ನಾಗರಲ್ಲ ಇವ್ರು. ಆದ್ರೆ ಎಮ್ಮೆ ಮೇಲೆ ಬಂದವರಲ್ಲ, ಒಂದ್ ಕಾರು ಬೈಕಲ್ಲ ಬಂದಿದ್ರೆ ಇನ್ನೂ ಸೂಪರ್ ಕಾಣ್ತಾ ಇದ್ರಲ್ಲ. ಲೇ ಪಿಂಕಿ, ನನ್ನನ್ ಮುಂದೆ ಇಟ್ಕೊಂಡು ಬೇರೆಯವ್ರನ್ನ ಹೊಗಳ್ತಾ ಇದ್ಯಾ, ನಂಗೆ ಹೊಟ್ಟೆ ಉರಿತೈತೆ, ಸುಮ್ನೆ ಇರು.
ಲೇ ಮಂಜ, ಹೊಟ್ಟೆ ಉರಿದ್ರೆ ಒಂಚೂರು ಉಲ್ತೀನೋ, ಹೊಟ್ಟೆ ತಣ್ಣಗಾಯ್ತದೆ.
ಲೇ ಬೋರ್ಡ್ ನನ್ ಮಗ್ನೆ, ನನ್ ಡೈಲಾಗ್ ನನಗೆ ಹೇಳ್ತೀಯಾ? ಇಟ್ಕೊಂಡು ನನ್ ಕೊಟ್ಟ ಅಂದ್ರೆ ನೀನು, ನಿನ್ ತಲೆ, ನಿನ್ನ ಹುಲ್ಲು ಎಲ್ಲ ಆರೋಗ್ಬಿಡ್ಬೇಕು. ಲೇ ಮಂಜ, ಇದನ್ನೇನು ಕಾರು ಅನ್ಕೊಂಡಿದ್ದೀರೇನ್ರೋ? ನಾಲ್ಕು ನಾಲ್ಕೈದು ಜನ ಕುತ್ಕೊಂಡು ಹೋಗಕ್ಕೆ ಎಮ್ಮೆ ಕಂಡ್ರು ಎಮ್ಮೆ ಪಾಪ ಏನ್ ನೋವು ಕೊಡ್ತಾ ಇದ್ರು ಅದಕ್ಕೆ?
ಪುಟ, ನೀನಾದ್ರೂ ಹೇಳು, ಯೂಟ್ಯೂಬ್ ರಮಕ್ಕನ್ ಮನೆ ಇನ್ನೆಷ್ಟು ದೂರ ಐತೆ ಅಂತ. ಈ ಮಂಜ ಅವಾಗಿಂದ ಇಡೀ ಊರೇ ಸುತ್ತಿಸ್ತಾವ್ ನನ್ಗೆ.
ಅಣ್ಣ, ಇವನು ಯೂಟ್ಯೂಬ್ ರಾಮಕ್ಕನ ಮನೆ ತೋರಿಸ್ತಾ ಇಲ್ಲ, ಎಮ್ಮೆ ಮೇಲೆ ಕುತ್ಕೊಂಡು ಆಟ ಆಡ್ತಾವನೆ, ನಿಮ್ಗೆ ಅಷ್ಟು ಗೊತ್ತಾಯ್ತಲ್ವಾ?
ಲೇ ಕಳ್ಮಂಜ, ನಿನಗೆ ಸರಿಯಾಗಿ ಹೆಸರಿಟ್ಟಿದ್ದೀನಿ ಕಣೋ. ನಾನು ಅವಾಗ್ಲೇ ಹೇಳ್ದೆ ತಾನೇ, ಫಸ್ಟು ಯೂಟ್ಯೂಬ್ ರಾಮಕ್ಕನ್ ಮನೆ ತೋರ್ಸು, ಆಮೇಲೆ ಎಮ್ ಎಮ್ ಎಲ್ ಕೂರ್ಸ್ಕೊಂಡು ಆಟ ಆಡಿಸ್ತೀನಿ ಅಂತ.
ಲೇ ಪಿಂಕಿ, ಇಷ್ಟೊತ್ತಕ ಚೆನ್ನಾಗಿದ್ದ ಫ್ರೆಂಡ್ಶಿಪ್ ನ ಹಾಳ್ ಮಾಡ್ತಾ ಇದ್ದೇನೆ, ನಿಂದು ಮನೆ ಹಾಳ್ ಬುದ್ಧಿ, ಹೋಯ್ತಾ ಇರು ಇಲ್ಲಿಂದ. ಲೇ ಮಂಜ, ಇರೋದಿದ್ದಂಗೆ ಹೇಳ್ರೆ ಏನೋ ಮನೆ ಹಾಳ್ ಬುದ್ಧಿ, ನಾನು ಕರೆಕ್ಟ್ ಆಗಿ ಹೇಳಿದ್ದೀನಿ ಅಣ್ಣಂಗೆ. ಏ ಇಲ್ಲಿಂದ ಹೋಗ್ಲಿಲ್ಲ ಅಂದ್ರೆ ನೀನ್ ಎರಡ್ ಕಣ್ಣು ಕಿತ್ತಿ ಎಸೆದ್ಬಿಡ್ತೀನಿ, ಆಮೇಲೆ ನೀನ್ ಹೋಯ್ತೀನಿ ಅಂದ್ರು ಬಾಡಿ ಹೋಗಲ್ಲ. ಲೇ ಮಂಜ ಗುಂಜ, ಏನನ್ನ ಮಾಡ್ತಾಳೆ, ನಾನು ಹೋಯ್ತೀನಿ. ಈ ಬೋರ್ಡ್ದಲ್ಲೆಲ್ಲ ಯಾವಾಗ ಎಮ್ಮೆ ಮೇಲೆ ಕುಂಡ್ರಿಸ್ಕೊಂಡು ಅವಾಗ್ಲೇ ನನ್ ಟೈಮ್ ಕೆಟ್ಟಾಯ್ತು. ನಮ್ಮ ಹುಡುಗಿನೂ ಓಡಾಡ್ತಾದ್ಲು. ಫಸ್ಟ್ ಈ ಬೋರ್ಡ್ದಲ್ಲೆಲ್ಲ ಕೆಳಗಡೆ ಇಳಿಸ್ಬಿಡ್ಬೇಕು.
ಲೇ ಮಂಜ, ನಾನು ತುಳಿಯಲ್ಲ, ನಮ್ಮ ಮನೆ ಇನ್ನೊಂಚೂರು ದೂರ ಐತೆ, ಅಲ್ಲಿವರೆಗೂ ಬಿಟ್ಬಿಟ್ರೆ ಸಾಕು ನನ್ನ.
ಲೇ ಬೋರ್ಡ್ ತಲೆ ಸಿದ್ದ, ನಡ್ಕೊಂಡು ಹೋಗೋ, ನಿನ್ ಫ್ಯಾಷನ್ ಶೋನ ಎಲ್ಲಾರು ನೋಡ್ಲಿ.
ಲೋ ಮಂಜ, ಏನೋ ಎಮ್ ಎಮ್ ಎಲ್ ಕೂತ್ಕೊಂಡು ಇನ್ನೂ ಸವಾರಿನೇ ಮಾಡ್ತಾ ಇದ್ಯಾ? ಯೂಟ್ಯೂಬ್ ರಮಕ್ಕನ್ ಮನೆ ತವ ಕರ್ಕೊಂಡು ಹೋಗ್ಲಿಲ್ಲ ಇವ್ರನ್ನ.
ಅಯ್ಯೋ, ಈ ವಜ್ಜ ಬೇರೆ ಸರಿಯಾದ ಟೈಮ್ ಬಂದ. ಇನ್ನೊಂದ್ ಸ್ವಲ್ಪ ಹೊತ್ತು ಸುತ್ತಿಸಿ ಆಮೇಲೆ ಕರ್ಕೊಂಡು ಹೋಗೋಣ ಅಂತ ಪ್ಲಾನ್ ಹಾಕೊಂಡಿದ್ದೆ. ಛೇ, ಪ್ಲಾನ್ ಎಲ್ಲ ಮಿಸ್ಸಿಂಗು.
ನೋಡಜ್ಜ, ಅವಾಗಿಂದ ಸುತ್ತಿಸ್ತಾನೆ ಊರೆಲ್ಲಾನು. ಫಸ್ಟು ಹೆಣ್ಣು ನೋಡಕ್ ಬಂದ್ರು ನನಗೆ ಬೇಜಾರಾಗೋಯ್ತು. ಹೆಣ್ಣು ಬೇಡ ಗಿಣ್ಣು ಬೇಡ, ಊರ್ಗ್ ಹೋಗೋಣ ಅನ್ಸ್ಕೈತೆ, ಹಂಗ್ ಮಾಡ್ಬಿಟ್ಟ ನೀನ್ ಮಂಜ. ಲೇ ಮಂಜ, ನಮ್ಮೂರ್ಗೆ ಹೊಸ್ದಾಗ್ ಬಂದಿರೋರ್ಗೆ ಹಿಂಗೇನೋ ಕಾಟ ಕೊಡೋದ್ ನೀನು?
ಅಜ, ಹಳಬರ್ಗೆ ಕೊಟ್ಟು ಕೊಟ್ಟು ಸಾಕಾಗೈತೆ, ಯಾರನ್ನ ಹೊಸಬ್ರು ಬಂದ್ರೆ ಹಿಂಗೆ ಕೊಡ್ಬೇಕು, ನಿಂಗೆ ಗೊತ್ತಾಗಲ್ಲ ಸುಮ್ನೆ.
ಏನಪ್ಪ, ಏನೋ ಅನ್ಕೋಬೇಡ, ಹುಡುಗಾಟದ ವಯಸ್ಸು, ಹಂಗ ಆಡ್ತಾನೆ ಅಷ್ಟೇ. ಒಳ್ಳೆಯವನೇ ಮಂಜ, ಅವಾಗವಾಗ ಸ್ವಲ್ಪ ಹುಚ್ಚಿನಂಗ ಆಡ್ತಾನೆ. ನೀನೇನು ತಲೆ ಕೆಡ್ಸ್ಕೋಬೇಡ. ನಾನೇ ನಿನ್ ಜೊತೆ ಬಂದಿದ್ರೆ ಇಷ್ಟೊತ್ತಿಗೆ ಯೂಟ್ಯೂಬ್ ರಮಕ್ಕನ್ ಮನೆನೇ ತೋರ್ಸ್ಬಿಡ್ತಾ ಇದ್ದೆ. ಲೇ ಮಂಜ, ಇವಾಗಾದ್ರೂ ಕರ್ಕೊಂಡೋಯ್ತೀಯಾ, ಕರ್ಕೊಂಡು ಹೋಗಲ್ವಾ?
ಅಣ್ಣ, ಇಲ್ಲ ಇಲ್ಲ, ಇವಾಗ ಕರ್ಕೊಂಡು ಹೋಗ್ತೀನಿ, ಇವಾಗ ಪಟ್ ಅಂತ ಕರ್ಕೊಂಡು ಹೋಗ್ಬಿಡ್ತೀನಿ ನೋಡು.
ಲೇ ಸಿದ್ದ, ಬೋರ್ಡ್ ಸಿದ್ದ, ನಿನ್ಗೆ ಬೇರೆ ಏನು ಗಾಡಿ ಸಿಕ್ಲಿಲ್ವೇನೋ? ಎತ್ತಿನ ಗಾಡಿಲೋ ಏನಂದ್ರಲ್ಲೋ ಬರೋದ್ ನೋಡಿದ್ದೀನಿ. ಇದೇನ್ಲಾ ಎಮ್ ಎಮ್ ಎಲ್ ಬಂದಿದ್ಯಲ್ಲ ಇವ್ರ ಜೊತೆ, ಜಾಗ ಆಯ್ತದೇನೋ?
ಲೇ, ನೀನ್ ಬರೋದಲ್ದಿರ ಆ ಹುಲ್ಲುನವರೇನು ತಲೆ ಮೇಲೆ ನ್ಯಾತಾಕೊಂಬಂದಿದ್ಯಲ್ಲ, ಏನ್ಲ ನಿನ್ ಪ್ಯಾಷನು? ಲೇ ಇಳಿಯ ಫಸ್ಟು.
ಅಜೋ, ಚೆನ್ನಾಗ್ ಕಾಣ್ತಾ ಇಲ್ವಾ ನಾನು? ಸೂಪರ್ ಆಗಿ ಎಷ್ಟು ಚೆನ್ನಾಗಿ ಕಾಣ್ತಿದ್ದೀನಿ ನೋಡು. ಮಂಜ ಈ ಬಣ್ಣ ಎಲ್ಲ ಹೇಳಿದ್ರು ಚೆನ್ನಾಗಿ ಕಾಣ್ತಿದ್ಯಾ ನೀನು ಅಂತ.
ಲೇ, ನಡ್ಕೊಂಡು ರೋಡ್ ಮೇಲೆ ಹೋಗೋ, ಇನ್ನೂ ಚೆನ್ನಾಗ್ ಕಾಣ್ತೀಯ.
ಇಲ್ಲ ಇಲ್ಲ ಅಜೋ, ನಾನು ಎಮ್ಮೆಗೆ ಒಂದೂವರೆ ಹುಲ್ ತಿನ್ಸಿದ್ದೀನಿ, ಲಾಸ್ ಆಗ್ಬಿಡ್ತದೆ. ಎಮ್ಮೆ ಮೇಲೆ ಕುತ್ಕೊಂಡೆ ನಮ್ಮ ಮನೆ ತನಕ ಹೋಗ್ಬೇಕು ನಾನು.
ಈ ಬೋರ್ಡ್ ನನ್ ಮಗನ್ಗೆ ಇರ್ಬೇಕಾಗುತ್ತವೆಲ್ಲ ಬುದ್ಧಿ ಇಲ್ಲ, ಎಲ್ಲೆಲ್ ಬ್ಯಾಡವೋ ಅಲ್ಲೆಲ್ಲ ಬುದ್ಧಿ ಐತೆ. ಥೋ, ಯಾದ್ರ ಮೇಲನ ಹೋಗ ಆತ. ಏನಪ್ಪ, ಈ ಮಂಜು ಜೊತೆ ಹುಡುಗಾಟ ಆಡ್ಬೇಡ, ಹಿಂಗೇ ಹೋಗು. ಅಲ್ಲಿ ನಾಲ್ಕನೇ ಮನೆನೇ ಆ, ರಾಮಕ್ಕಂದು, ಹೋಗು. ಇನ್ನೆಲ್ಲೂ ಕರ್ಕೊಂಡು ಹೋದ್ರೆ ಹೋಗ್ಬೇಡ, ಹಿಂಗೆ ಸುತ್ತಿಸ್ತಾ ಇರ್ತಾನೆ ಈ ಮಂಜ.
ಅದು ಇಲ್ಲ, ಸ್ಕೂಲ್ಗೆ ಲೇಟ್ ಆಗೋಯ್ತು, ಇನ್ ಸುತ್ತು ಸಲ ಕರ್ಕೊಂಡೋಗಿ ರಾಮಕ್ಕನ ಮನೆ ಹತ್ರ ಬಿಟ್ಬಿಟ್ಟು ನಾನು ಸ್ಕೂಲ್ಗೆ ಹೋಗ್ತೀನಿ.
ಲೇ, ಬೋರ್ಡ್ದಲ್ಲೇ ಸಿದ್ದಪ್ಪನ್ನ ಎಲ್ ಬಿಟ್ಬಿಟ್ಟೈತ್ಯಾ?
ನಾನು ರಾಮಕ್ಕನ ಮನೆ ತವ ಬಿಟ್ಬಿಡ್ತೀನಿ, ಅವನು ನಡ್ಕೊಂಡು ಫ್ಯಾಷನ್ ಶೋ ಮಾಡ್ಕೊಂಡು ಹೋಲಿ ಅವ್ರ ಮನೆಗೆ.
ಏನೋ ಬೋರ್ಡ್ದಲ್ಲೇ ಸಿದ್ದ, ನಡ್ಕೊಂಡು ಹೋಯ್ತ್ಯಾ ಇಲ್ಲ ರಾಮಕ್ಕನ ಮನೆ ತ ಹೋಯ್ತ್ಯಾ?
ಅಜೋ, ಮುಂಚೆ ಹೋಗ್ಬಾರ್ದು ಅಂತ ಅನ್ಕೊಂಡಿದ್ದೆ, ಮನ್ಸಿಗೆ ಬೋ ನೋವಾಗೋಗಿತ್ತು. ಮಂಜ ಐಡಿಯಾ ಕೊಟ್ಟವನೆ, ಅದರಿಂದ ಶಾಂತಿ ಸಿಕ್ಕೈತೆ. ನಾನು ಹೋಗ್ತೀನಿ ರಾಮಕ್ಕನ ಅಂತ ಹೋಗ್ಬಿಟ್ಟು ಆಮೇಲೆ ನಡ್ಕೊಂಡು ಹೋಗ್ತೀನಿ ನಮ್ಮ ಮನೆಗೆ.
ಲೇ ಮಂಜ, ಈ ಬೋರ್ಡ್ ತಲೆ ಸಿದ್ದನ್ಗೆ ಏನ್ಲ ಐಡಿಯಾ ಕೊಟ್ಟೆ ನೀನು?
ಅಜ್ಜ, ಅದೇನಿಲ್ಲ, ಈ ಜನ್ಮದಲ್ಲಿ ಈ ಅಣ್ಣ ಮದ್ವೆ ಆಗ್ಲಿ ಯೂಟ್ಯೂಬ್ ರಾಮಕ್ಕನ್ನ, ಇನ್ನ ಆರ್ ಜನ್ಮ ಐತೆ, ನೀನ್ ಆಗಿವಂತೆ ಇರು ಅಂತ ಅಂದೆ ಅಷ್ಟೇ ಅಜ್ಜ.
ಏನಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಈ ಮಂಜ ದಾರಿ ತಪ್ಪಿಸ್ಬಿಟ್ಟು ಬೆಳಗಿಂದ ತಿರುಗಿಸ್ತಾವನೆ. ಇವಾಗಂತೂ ಗ್ಯಾರಂಟಿ ನಮ್ಮ ಹುಡುಗಿನ ನೋಡಕ್ಕೆ ಹೋಗೇ ಹೋಯ್ತೀನಿ. ಯಾರು ಈ Comedy ನ ಮಿಸ್ ಮಾಡ್ಕೋಬೇಡಿ. ಹಾಗೆ Mandya Janara Santhe ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ಯಾರು ಇಡ್ಬೇಡಿ. ಹಾಗೆ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದ್ರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಬರ್ಲೇನಪ್ಪ, ಎಲ್ರಿಗೂ ಕೂಡ ಒಳ್ಳೇದಾಗಲಿ.